ಮುಂಡರಗಿ ಪಟ್ಟಣದ ಪುರಸಭೆ ಎದುರು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಶಾಖೆ ಮುಂಡರಗಿ ವತಿಯಿಂದ ಪಟ್ಟಣದ ಪೌರ ಕಾರ್ಮಿಕರು ಕೈಗೆ ಕಪ್ಪು ಬಟ್ಟೆಯನ್ನು ಧರಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡಿದ್ದಾರೆ. ಪೌರ ಕಾರ್ಮಿಕರ ಬೇಡಿಕೆ ಈಡೇರಿಸದಿದ್ದರೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡಲು ನಾವು ಸಿದ್ಧ. ರಾಜ್ಯ ನೌಕರರಿಗೆ ಸಿಗುವಂತಹ ಎಲ್ಲಾ ಸೌಕರ್ಯಗಳು ನಮಗೂ ಕೂಡ ಬೇಕು. ಟೆಂಡರ್ ಪ್ರಕ್ರಿಯೆಯನ್ನ ರದ್ದುಗೊಳಿಸಿ ನೇರ ನೇಮಕಾತಿಗೆ ಆದೇಶವನ್ನು ಹೊರಡಿಸಿ ಎಂದು ಪಟ್ಟಣದ ಪೌರ ನೌಕರರು ತಿಳಿಸಿದರು. ಇನ್ನು ಮೈಲಾರಪ್ಪ ದೊಡ್ಡಮನಿ ಹಲವಾರು ಬಾರಿ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ನಮ್ಮ ಮನವಿಗೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ನಾವು ಸರ್ಕಾರಕ್ಕೆ 26/5/2025ರವರೆಗೆ ನಮ್ಮ ಬೇಡಿಕೆಗಳನ್ನ ಈಡೇರಿಸಲು ಗಡುವನ್ನ ನೀಡಿದ್ದು, ಈವರೆಗೆ ನಮ್ಮ ಮನವಿಯನ್ನ ಯಾವುದೇ ರೀತಿಯಾದಂತಹ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸದೇ ಇರೋದ್ರಿಂದ ನಾವು ಮುಷ್ಕರವನ್ನ ಕೈಗೊಂಡಿದ್ದೇವೆ. ಇನ್ನು ರಾಜ್ಯ ಪೌರ ನೌಕರರಿಗೆ ಹಲವಾರು ಸಮಸ್ಯೆಗಳಿದೆ. ಯಾವುದೇ ಸಮಸ್ಯೆಗಳಿಗೆ ಸರ್ಕಾರವನ್ನ ಸ್ಪಂದಿಸ್ತಾ ಇಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಎಂದು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ Nagaraja Hombalagatti, Ashok Pujari, MS Bardur, MD Dodmani, Sharada KV, Mohammed Rafiq Mulla, Dhanvantari Hiremath, SV Hottagimath, Mudukappa Bachinahalli, Parasappa Dambal, Shivananda Chikkannanavar, Madar Sab Naduvinamani, Shivananda Dodmani ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಅರ್ಜುನ್ ಹೊಸ್ಮನಿ, ಮುಂಡರಗಿ.
ನಮ್ಮ ರಾಜ್ಯದ ಅಧ್ಯಕ್ಷರಾಗಿರುವಂಥ ಕೆ ಪ್ರಭಾಕರ್ ಅವರು ರಾಜ್ಯಾದ್ಯಂತ ಮುಷ್ಕರ ನಡೆಯಲಿದ್ದು, ಆದಷ್ಟು ಬೇಗ ರಾಜ್ಯದ ಘನ ಸರ್ಕಾರಕ್ಕೆ ಮುಟ್ಟುವಂತೆ ನಮ್ಮ ರಾಜ್ಯ ಸರ್ಕಾರದವರು ಈಗಾಗಲೇ ಹೋರಾಟ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಮುಂಡ್ರಿಗೆಯ ಸಾರ್ವಜನಿಕರು ಮತ್ತು ಸಂಘಟಕರು ಹಾಗೂ ರಾಜಕೀಯ ವ್ಯಕ್ತಿಗಳು ಎಲ್ಲರೂ ನಮಗೆ ಸಹಕಾರ ನೀಡಿದ್ದಾರೆ. ನಾವು ಯಾವಾಗಲೂ ನಮ್ಮ ಕರ್ತವ್ಯದಲ್ಲಿ ಯಾವುದೇ ಲೋಪದೋಷ ಆಗದಂತೆ ಈಗಾಗಲೇ 45 ದಿನ ಕಪ್ಪು ಬಟ್ಟೆ ಧರಿಸಿ ಸತತವಾಗಿ ಕೆಲಸ ಮಾಡ್ಕೊಂತ ಬಂದಿದ್ದೇವೆ. ಯಾವುದೇ ರೀತಿ ತೊಂದರೆ ಮಾಡಿಲ್ಲ. ಆದರೆ ಘನ ಸರ್ಕಾರಕ್ಕೆ ಇನ್ನೂ ನಮ್ಮ ಕೂಗು ಮುಟ್ಟಿಲ್ಲ ಅಂತ ಕಾಣುತ್ತೆ. ಬೇಡಿಕೆ ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ರಾಜ್ಯ ಸರ್ಕಾರ ಎಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, KGID ಸೇರಿದಂತೆ ಸರ್ಕಾರಿ ನೌಕರರ ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, garden, sanitary supervisor, EGD ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರು, ದಿನಗೂಲಿ ನೌಕರರು ಎಲ್ಲರನ್ನೂ ನೇರ ನೇಮಕಾತಿ ಮಾಡಬೇಕಾಗಿ ಬೇಡಿಕೆ ಇಟ್ಟಿದ್ವಿ. ಹಾಗೂ ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನು ಕಾಯಂ ಮಾಡುವುದರ ಬಗ್ಗೆ ಮತ್ತು ಎಲ್ಲ ನೌಕರರಿಗೆ SFC ಮುಕ್ತ ನಿಧಿಯಿಂದ ವೇತನ ಪಡಿಬೇಕಂತ ನಮ್ಮ ಬೇಡಿಕೆ ಇಟ್ಟಿದ್ವಿ. ಇನ್ನೂವರೆಗೆ ರಾಜ್ಯ ಸರ್ಕಾರ ಮಾಡಿಲ್ಲ. ಆ ರಾಜ್ಯ ಸರ್ಕಾರ ಅತಿ ಬೇಗ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿ ಎಂದು ನಾವು ಈಗಾಗಲೇ ಮನವಿ ಮಾಡಿದ್ದೀವಿ. ಈಗ ನಾವು ರಾಜ್ಯ ಸರ್ಕಾರಕ್ಕೆ ಈ ರಾಜಕೀಯವರು ಮತ್ತು ಸಂಘದ ಸಂಘಟಕರು ಎಲ್ಲರೂ ನಾವು ನಿಮ್ಮ ಪರವಾಗಿ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಆದಷ್ಟು ಬೇಗ ನಮ್ಮ ಬೇಡಿಕೆಗಳು ಈಡೇರಬೇಕಾಗಿ.
ತಮ್ಮ ಹೆಸರು?
ನನ್ನ ಹೆಸರು ಎಂ. ಎಂ. ದೊಡ್ಡಮನಿ, ಮೈಲಪ್ಪ ಎಂ. ದೊಡ್ಡಮನಿ, ನಮ್ಮ ಶಾಖಾ ಸಂಘದ ಅಧ್ಯಕ್ಷರಂತೇಳಿ. ಮತ್ತು ನಮ್ಮ ನೌಕರರ ಸಂಘದ ಎಲ್ಲ ನೌಕರರು ಬೆಳಗ್ಗೆ 10 ಗಂಟೆಯಿಂದನೇ ನಾವು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೇವೆ.
ಮುನ್ಸಿಪಾಲ್ಟಿ ಅಧ್ಯಕ್ಷ ಸಾಹೇಬ್ರ ಹತ್ರ.